ಗೊತ್ತಾಗುತ್ತೆ. ಕುಮಾರಸ್ವಾಮಿ ಸರ್, ಧನ್ಯವಾದ ನಿಮ್ಮ ಸಮಯಕ್ಕಾಗಿ. ಇಲ್ಲಿ ನನ್ನ ಜೊತೆ ಅತಿಥಿಗಳು ಇದ್ದಾರೆ, ನಾನು ಅವ್ರ ಜೊತೆ ಕೂಡ ಚರ್ಚೆ ಮಾಡಬೇಕಾಗಿದೆ. ವಿವೇಕ್ ರೆಡ್ಡಿ ಅವರು ಬಿಜೆಪಿಯ ವಕ್ತಾರರು, ವಕೀಲರು ಕೂಡ. ನಮಸ್ಕಾರ ವಿವೇಕ್ ರೆಡ್ಡಿ ಅವರೇ. ಪ್ರತಾಪ್ ಕಣಗಾಲ್ ಅವರು JDSನ ಯುವ ನಾಯಕರು. ನಮಸ್ಕಾರ ಪ್ರತಾಪ್ ಅವರೇ. ಮೊದಲನೇ ಬಾರಿ ನೀವು ಇಬ್ಬರು ಬಂದಿರೋದು, ಸ್ವಾಗತ ನಿಮಗೆ To The Point ಗೆ, News 18ಗೆ. ಇನ್ನ ಮೈಸೂರಿಂದ ಲಕ್ಷ್ಮಣ್ ಅವರಿದ್ದಾರೆ. ನಮಸ್ಕಾರ ಲಕ್ಷ್ಮಣ್ ಅವರೇ, ನಿಖಿಲ್ ಮಾತಾಡ್ತೀನಿ, ಸ್ವಾಗತ ನಿಮ್ಗೆ.
ನಮಸ್ಕಾರ ಸರ್. ನಮಸ್ಕಾರ ನಿಖಿಲ್ ಅವರೇ.
ಸರ್, ನೀವ್ ಹೇಳ್ತೀರಿ ಇದು ಪಕ್ಷದ ಕಾರ್ಯಕ್ರಮ ಆಯ್ತು ಅಂತ. ಲಕ್ಷ್ಮಣ್ ಅವರೇ, ಅಲ್ಲ JDS ಅವರು ಹೇಳ್ಬೋದು ಬಿಡಿ, ಅಲ್ಲಿ ದೇವೇಗೌಡರ ಹೆಸರಿರ್ಲಿಲ್ಲ, ಆದ್ರೆ ನಾನ್ ನೋಡ್ದೆ ಅದರಲ್ಲಿ ರಾಮಲಿಂಗ ರೆಡ್ಡಿ ಅವ್ರ ಹೆಸರಿದೆ, ಕೃಷ್ಣ ಬೈರೇಗೌಡರ ಹೆಸರಿದೆ.
ನನ್ ಕೇಳ್ತಾ ಇದ್ದೀರಾ?
ಆದ್ರೆ ಇನ್ವಿಟೇಷನ್ ಬಗ್ಗೆ ನಾನು ಮಾತಾಡ್ತಿರೋದು ಲಕ್ಷ್ಮಣ್ ಅವರೇ, ನೀವ್ ಹೆಂಗ್ ಹೇಳ್ತೀರಿ ಇದು ಪಕ್ಷದ ಕಾರ್ಯಕ್ರಮ ಅಂತ? ಜಸ್ಟ್ ಕುತೂಹಲಕ್ಕಾಗಿ ಕೇಳ್ತಿದ್ದೀನಿ.
ಇಲ್ಲ ಇಲ್ಲ,
ಹಾ,
ನೋಡಿ, ಪ್ರತಿಮೆ ರಾಜಕಾರಣ ಮಾಡ್ತಾ ಇರುವಂತರು ಬಿಜೆಪಿಯವರು. ಬಿಜೆಪಿಯವರು ದೇಶಾದ್ಯಂತ ಇಲ್ಲಿಯವರೆಗೆ, ವಿವೇಕ್ ರೆಡ್ಡಿ ಅವರು ನಮ್ಮ ಸ್ನೇಹಿತರು ಹೇಳ್ಬೇಕವರು, ಇಡೀ ದೇಶದಲ್ಲಿ ಕಳೆದ 8 ವರ್ಷಗಳಿಂದ ಸುಮಾರು 10,000 ಕೋಟಿಯನ್ನ ಖರ್ಚು ಮಾಡಿದ್ದಾರೆ ಪ್ರತಿಮೆಗಳನ್ನ ನಿರ್ಮಾಣ ಮಾಡುವಂತದಕ್ಕೆ ದೇಶಾದ್ಯಂತ. ಇವ್ರಿಗೆ ಏನಾದ್ರೂ ಜನಗಳ ಮೇಲೆ ಪ್ರೀತಿ, ವಿಶ್ವಾಸ, ಕಾಳಜಿ ಅನ್ನುವಂಥದ್ದಿದ್ರೆ ಒಂದು 10 ಡ್ಯಾಮ್ಗಳು ಕಟ್ಟುವಂತ ಕೆಲಸವನ್ನು ಮಾಡ್ಬೋದಾಗಿತ್ತಲ್ಲ. ನಾನು ಕೆಂಪೇಗೌಡರು ಪ್ರತಿಮೆ ನಿರ್ಮಾಣ ಮಾಡಿರುವಂತದಕ್ಕೆ ಆಕ್ಷೇಪಣೆ ಮಾಡ್ತಾ ಇಲ್ಲ, ಇವರ ಮನಸ್ಥಿತಿ ಹೆಂಗಿದೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಅಂದ್ರೆ ಮನಸ್ಥಿತಿ ಅಂದ್ರೆ, ಅಲ್ಲ ಒಂದ್ ನಿಮಿಷ, ಮನಸ್ಥಿತಿ ಅಂದ್ರೆ ನಿಮ್ ಪಕ್ಷದವ್ರನ್ನ ಕರ್ದಿದ್ದಿದ್ರೆ ಮನಸ್ಥಿತಿ.
ಇವತ್ತಿನ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿ
ಶಂಕುಸ್ಥಾಪನೆಗೆ DK Shivakumar ಅವ್ರು ಇದ್ರಲ್ಲ, ಅವತ್ ಮನಸ್ಥಿತಿ ಬಗ್ಗೆ ಮಾತಾಡ್ಲಿಲ್ಲ.
ನಾನು ಅದ್ರ ಬಗ್ಗೆ ಮಾತಾಡಿ ಸರ್, ನಮ್ಮನ್ನು ಕರೀದೇ ಇದ್ರು ಪರವಾಗಿಲ್ಲ ನಿಖಿಲ್ ಅವರೇ, ನಮ್ಮನ್ನ ಕರೀದೆ, ಒಂದೇ ನಿಮಿಷ ನಮ್ಮನ್ನ
ಅಲ್ಲ ಸರ್, ನೋಡಿ ಇಲ್ಲಿ ನಾನೇನ್ ಗೊತ್ತಾ, ಜನರ ಪರವಾಗಿ ನಾನು ಕೇಳೋದು ಒಂದೇ ಸರ್, ಅವಕಾಶವಾದ ಯಾಕೆ ಬೇಕು ರಾಜಕಾರಣದಲ್ಲಿ? ಶಂಕುಸ್ಥಾಪನೆಗಿದ್ದವರು ಅನಾವರಣ ಟೈಮಲ್ಲಿ ಪ್ರಶ್ನೆ ಎತ್ತೀರಿ, ಅದೇ ಹೆಂಗೆ?
ಕರೀದೇ ಇದ್ರು ಪರವಾಗಿಲ್ಲ, ನಮ್ಮನ್ನ ಒಂದ್ ನಿಮಿಷ ನಿಖಿಲ್ ಅವರೇ, ನಮ್ಮನ್ನ ಕರೀದೇ ಇದ್ರು ಪರವಾಗಿಲ್ಲ, ಇವತ್ತಿನ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿಯವರು ಬಂದು ಇದಕ್ಕೆ ಖರ್ಚು ಮಾಡಿರುವಂತದ್ದು ಎಷ್ಟು?
ಹಾ ಹಾ ಹಾ
48 ಕೋಟಿ. 48 ಕೋಟಿ ಏನಕ್ಕೆ ಖರ್ಚು ಮಾಡಿದ್ದಾರೆ ಅನ್ನುವಂಥದ್ದು ಲೆಕ್ಕ ಕೊಡಬೇಕು. ಯಾರ ದುಡ್ಡದು? ಸಾರ್ವಜನಿಕರ ದುಡ್ಡು, ಟ್ಯಾಕ್ಸ್ ಪೇಯರ್ಸ್ ಅಮೌಂಟ್. 4 ಅವರ್ಗೆ ನರೇಂದ್ರ ಮೋದಿ ಅವರು ಬಂದೋಗಕ್ಕೆ 48 ಕೋಟಿ ಖರ್ಚು ಮಾಡೋರು ಎಲ್ಲಿ, ಯಾರ್ದು ಸ್ವಾಮಿ ದುಡ್ಡದು? ಯಾಕೆ ಖರ್ಚು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ನಾವು ಕೇಳ್ತಾ ಇದ್ದೀವಿ. ಒಬ್ಬ ಪ್ರಧಾನಮಂತ್ರಿ ಬಂದಾಗಿತ್ತು 48 ಕೋಟಿ ಖರ್ಚು ಏನ್ ಅರ್ಥ ಇದು?
ಅಲ್ಲ, ಅಲ್ಲಿಗೆ ಟೋಟಲ್ ಲೆಕ್ಕ ಕೊಡ್ಬೇಕಾಗಿರೋದು ಅದು 84 ಕೋಟಿ ಪ್ರತಿಮೆದು ಪ್ಲಸ್ 48 ಕೋಟಿ, ಇಲ್ಲಿ 80 40 120 ಪ್ಲಸ್ 10 130
ಹಾ,
10,000 ಪ್ಲಸ್ 10,000 ಕೋಟಿ
ಕೋಟಿ ಲೆಕ್ಕ ಕೊಡ್ಬೇಕು ವಿವೇಕ್ ಅವರೇ. ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ,
ಕರೆಕ್ಟ್ ಕರೆಕ್ಟ್. ಒಂದೇ ನಿಮಿಷ ನಾನು ಮುಗಿಸ್ಬಿಡ್ತೀನಿ ಸರ್,
ಪ್ಲಸ್ 10,000 ಕೋಟಿ
ಅಲ್ಲ ಒಂದ್ ನಿಮಿಷ ಲಕ್ಷ್ಮಣ ಅವರೇ, ನೀವು ಕೇಳಿದಿರಿ ಲೆಕ್ಕ, ವಿವೇಕ್ ಅವ್ರು ಕೇಳ್ತೀನಿ ನಾನು.
ಒಂದೇ ಸೆಕೆಂಡ್, 10 ಸೆಕೆಂಡ್ ಇದೆ, 10 ಸೆಕೆಂಡ್.
ಸರ್, 130 ಕೋಟಿ ಲೆಕ್ಕ ಕೊಡ್ಬೇಕು ಸರ್.
ನನ್ ಕೊನೆದೊಂದು ಪಾಯಿಂಟ್ ಇದೆ.
ಈಗ ಪ್ರತಿಮೆಗೆ ನೀವು 84 ಕೋಟಿ ಖರ್ಚು ಮಾಡಿದ್ರಂತೆ, ಕೆಲವು ಕಡೆ 64 ಅಂತಲೂ ವರದಿ ಆಗಿದೆ. I am not sure, ನನಗೆ ಗೊತ್ತಿರೋದು 84 ಪ್ಲಸ್ 48 ಕೋಟಿ ಇದಂತೆ. ಹೆಂಗೆ ಸರ್ ಇದು?
ಅಲ್ಲ, ಪ್ಲಸ್ ಲಕ್ಷ್ಮಣ್ ಅವ್ರು ಹೇಳಿದ್ರಲ್ಲ 10,000 ಕೋಟಿ ಇಡೀ ಇಂಡಿಯಾನಲ್ಲಿ ಖರ್ಚು ಮಾಡಿದ್ವಿ ಪ್ರತಿಮೆಗಳಿಗೆ ಅಂತ.
ಆ ಪ್ರತಿಮೆಗಳಿಗೆ
ಸೊ 10,000 ಕೋಟಿ ಪ್ಲಸ್ 148 ಕೋಟಿ, 10,148 ಕೋಟಿಗೆ 150 ಕೋಟಿ ನಾವು ಲೆಕ್ಕ ಕೊಡಬೇಕು.
10,140, 150 ಕೋಟಿ ಇಟ್ಕೊಳ್ಳಿ ಸರ್, ರೌಂಡ್ ಆಫ್ ಮಾಡಿ. ಹಾ ಸರ್, 10,150 ಕೋಟಿ.
ಪ್ಲಸ್ ಇವತ್ತಿನ 48 ಕೋಟಿ ಖರ್ಚು.
ಹಾ, ಹೌದು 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 ಸರ್.
ಈಗ ಲಕ್ಷ್ಮಣ್ ಅವರ ಪ್ರೆಸ್ ಸ್ಟೇಟ್ಮೆಂಟ್ಗಳನ್ನ ಇವೆಲ್ಲ ನಾನು ಗಮನಿಸಿದ್ದೀನಿ.
ಹ್ಮ್
ಅಪಾರವಾದ ಗೌರವ ಇದೆ ಅವ್ರ ಮೇಲೆ.
ಯಾಕೋ ಈ ಕೋಟಿಗಳನ್ನ ಲೆಕ್ಕ ಇಲ್ದಂಗೆ ನಾವು ಹೇಳ್ಕೊಂಡೋದ್ರೆ ಅದು ಸಮಂಜಸ ಅಲ್ಲ.
ಸಾಲ್ವ್ ಆಗಿ
ಆದರೆ ಈ ಪ್ರತಿಮೆಗೆ ಕರ್ನಾಟಕ ಸರ್ಕಾರ ಬಳಸಿರೋದು 64 ಕೋಟಿ. 3,000 ಕೋಟಿ
ಸ್ಟ್ಯಾಚ್ಯೂ ಆಫ್ ಯೂನಿಟಿ
ಅಲ್ಲ, 3,000 ಕೋಟಿಗೆ ಏನು ಫಂಡ್ ಇತ್ತು, ನಗರೋತ್ಥಾನದ ಫಂಡು, ಆಗ ಇದು 1.5 ವರ್ಷದಿಂದ ಮಾತು, 2020ರ ಮಾತು.
1920.
ಆವಾಗ ಶಂಕುಸ್ಥಾಪನೆ ಆದಾಗ ಹಣ ಇರಲಿಲ್ಲ. ಅಂಥ ಸಮಯದಲ್ಲಿ ಯಡಿಯೂರಪ್ಪನವರು ಇದಕ್ಕೆ 64 ಕೋಟಿ ಮೀಸಲಿಡಿ ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ನಗರೋತ್ಥಾನದ ಫಂಡಿಂದ ಅದಕ್ಕೆ ಮೀಸಲಿಟ್ರು. ಪ್ರತ್ಯೇಕವಾಗಿ ಇದಕ್ಕೆ ಹಣ ಇರಲಿಲ್ಲ. ಈಗ ಇದು ಆಗಿರೋದು ಸುಮಾರು 1.5, 1.75, 2 ವರ್ಷಗಳ ಹಿಂದೆ. 2 ವರ್ಷಗಳ ಹಿಂದೆ ನಡೆದಂಥ ಘಟನೆಗೆ ಆಗ ಯಾವ ಚುನಾವಣೆಗಳಿರಲಿಲ್ಲ. ಆಗ 6 ತಿಂಗಳು ಚುನಾವಣೆ ಸನಿಹದಲ್ಲಿ ಯಾರೂ ಇರಲಿಲ್ಲ.
ಹಂಗಂದ್ರೆ ವಿವೇಕ್ ಅವರೇ, ಅವತ್ತು ಚುನಾವಣೆ ಇರ್ಲಿಲ್ಲ, ಅದಕ್ಕೆ ನೀವೆಲ್ರನ್ನೂ ಕರೆದ್ರಿ.
ಅಲ್ಲ ಹೇಳ್ಬಿಡ್ತೀನಿ,
ಇವತ್ತು ಚುನಾವಣೆ ಇದೆ, ಅದಕ್ಕೆ ನೀವು ಕರೆದಿಲ್ಲ, ಹಂಗೂ ನಾವು ಅನ್ಕೋಬೋದಾ ಅಂತ ಕೇಳ್ತಿದ್ದೀನಿ.
ಆಯ್ತು, ಅದಕ್ಕೂ ಲೆಕ್ಕಾಚಾರ ಕೊಡ್ತೀವಿ,
Please please please.
ಅಥವಾ ಅದಕ್ಕೂ ಒಂದು ಸಮರ್ಥನೆ ಕೊಡ್ತೀನಿ. ಅಂತಹ ಸಮಯದಲ್ಲಿ 2 ವರ್ಷ ಶ್ರಮವಹಿಸಿ ಈ ಸರ್ಕಾರ ಇಂತಹ ಒಂದು ಪ್ರತಿಮೆಯನ್ನು ಮುನ್ನೆಲೆಗೆ ತಂದು ಅದನ್ನು ಉದ್ಘಾಟನೆ ಮಾಡಿದೆ. ಆದರೆ 2 ವರ್ಷದ ಪರಿಶ್ರಮವನ್ನು ಏನು ಕೆಂಪೇಗೌಡ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಅದನ್ನು ಸ್ಥಾಪಿಸಿ ಆ ಅಥಾರಿಟಿಗೆ ಒಬ್ಬ ಕಮಿಷನರ್ನ ನೇಮಕ ಮಾಡಿ ಆ ಕಮಿಷನರ್ ಮೂಲಕ ನಾವು ಒಂದು ವಿಗ್ರಹವನ್ನು ನೆರವೇರಿಸುವಂಥ ಅಥವಾ ಅದನ್ನು ಸ್ಥಾಪನೆ ಮಾಡುವಂಥ ಪುತ್ಥಳಿಯನ್ನು ನಿರ್ಮಾಣ ಮಾಡುವಂಥ ಒಂದು ಕಂಪನಿನ ಟೆಂಡರ್ ಮೂಲಕ ಕರೆಸಿ ಆ ಯಾರು ಲೀಸ್ಟ್ ಟೆಂಡರರ್ ಅಂತ ನೋಡಿಕೊಂಡು ಅಂಥವ್ರಿಗೆ ಈ ಒಂದು ಗುತ್ತಿಗೆನ ಕೊಟ್ಟು ನಾವು ಮಾಡಿರೋದು. ಇದನ್ನು ಯಾವ ಸರ್ಕಾರನೂ, ಕಾಂಗ್ರೆಸ್ ಸರ್ಕಾರ ಇತ್ತು ಅಸ್ತಿತ್ವದಲ್ಲಿ 5 ವರ್ಷ, ಅದರಿಂದ BJP ಸರ್ಕಾರ 5 ವರ್ಷ ಇತ್ತು ಅಸ್ತಿತ್ವದಲ್ಲಿ, ಅದರಿಂದ JDS ಸರ್ಕಾರನೂ ಇತ್ತು, ಮಧ್ಯದಲ್ಲೊಂದು ಸಮ್ಮಿಶ್ರ ಸರ್ಕಾರನೂ ಇತ್ತು.
ಸಮ್ಮಿಶ್ರ ಸರ್ಕಾರ
ಯಾರೂ ಸಹ ಇದ್ರ ಬಗ್ಗೆ ಒಂದು ಚಿಂತನೆಯನ್ನು ಹೊರಡಿಸಲಿಲ್ಲ. ಆದರೆ ಇವತ್ತು ಕೆಂಪೇಗೌಡರ ಒಂದು ಕೊಡುಗೆ ಏನಿದೆ,
ಅಂದ್ರೆ ಕ್ರೆಡಿಟ್ ಅವ್ರಿಗೆ ಸಿಗ್ತಿಲ್ಲ ಅನ್ನೋ ಬೇಸರ ಅವ್ರಿಗಿದೆ ಅಂತ ನೀವು ಹೇಳ್ತಿದ್ದೀರಿ.
ಕ್ರೆಡಿಟ್ ಅಂತಲ್ಲ, ಇದು ನೀವೇ ಇದನ್ನ ಯೋಜನೆಯನ್ನು ಪರಿಪೂರ್ಣ ಮಾಡ್ಬೋದಿತ್ತು, ಅಥವಾ ನೀವೇ ಅದನ್ನು ಕಲ್ಪಿಸ್ಬೋದಿತ್ತು, ನೀವೇ ಅದನ್ನು ಕೊಡುಗೆಯಾಗಿ ನೀಡ್ಬೋದಿತ್ತು.
ಮಾಡ್ಬೋದಾಗಿತ್ತು, ಮಾಡಲಿಲ್ಲ.
ಕೆಂಪೇಗೌಡರು ಇವತ್ತು ಹೆಂಗಾಗಿದೆ ಅಂತಂದರೆ,
ಪ್ರತಾಪ್ ಅವರೇ, ಇವ್ರೇನ್ ಗೊತ್ತಾ ಹೇಳ್ತಿರೋದು, ಇದ್ರ ಅರ್ಥ ಹೇಳ್ತೀನಿ, ಆದ್ರೆ ಅವ್ರು ಅದನ್ನ ಅಷ್ಟು ಕ್ಲೀನಾಗಿ ಹೇಳ್ತಿಲ್ಲ. ನಾನು ಹೇಳ್ತೀನಿ, ಕೈಲಾಗದಿರೋರು ಇವತ್ತು ಮೈ ಪಡ್ಸ್ಕೊತಿದ್ದಾರೆ ಅಂತ. ಅಂದ್ರೆ ನೀವು ಕಟ್ಬೋದಾಗಿತ್ತು, ನೀವು ನಿರ್ಮಾಣ ಮಾಡಿ ನೀವು ಕ್ರೆಡಿಟ್ ತಗೊಳ್ಳಿ.
ಈಗ ನಾನು ಹೇಳೋದಿಷ್ಟೇ, ನಾವು ನಮ್ಮ ಪಕ್ಷದಲ್ಲಾಗಲಿ ನಮ್ಮ ಪಕ್ಷದ ಯಾರೇ ಒಬ್ಬರು, ಒಂದು ದೇವೇಗೌಡರಿಂದ ಹಿಡಿದು ಕೆಳಮಟ್ಟದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದವ್ರನ್ನ ಕೇಳಿದ್ರು, ಯಾರನ್ನು ಕೆಂಪೇಗೌಡರ ಇದು ಒಂದು ಒಂದು ಮೂರ್ತಿನ ನಿರ್ಮಾಣ ಮಾಡಿದ್ರಲ್ಲ, ಅದಕ್ಕೆ ಯಾರೊಬ್ಬರದು ವಿರೋಧ ಇಲ್ಲ, ಪ್ರತಿಯೊಬ್ಬರು ನಾವೆಲ್ಲ ಸಂತೋಷ ಪಟ್ಟಿದ್ದೀವಿ. ಒಂದು ಭೂಮಿ ಪೂಜೆ ಏನಾಯ್ತು, ಅಡಿಗಲ್ಲು ಹಾಕ್ತಲ್ಲ, ಅವತ್ತು ನಾವೆಲ್ಲರೂ ಯಾರು ಮಾಡ್ತಾವ್ರೆ ಅಂತ ಕೇಳಿಲ್ಲ, ಒಬ್ಬ ನಮ್ಮ ಒಂದು ರಾಜ್ಯದ ಏನಪ್ಪ ಏನಂದ್ರೆ, ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ನಮ್ಮ ಕರ್ನಾಟಕದ ಏನು ಏನೋ ಇತಿಹಾಸ ಪುರುಷರು ಏನಿದ್ದಾರೆ ಅವರೆಲ್ಲರನ್ನೂ ಕಡೆಗಣಿಸಲಾಗಿದೆ.
ಮಾಡ್ತಿದ್ದೀರಿ ಅಂತ ಬಂದ್ರಿ.
ನಮ್ಮ ರಾಜ್ಯದಲ್ಲಿ ಪಕ್ಕದ ರಾಜ್ಯದ ರಾಜರು ಅವರು ಇವ್ರದೇ ಪ್ರತಿಮೆಗಳೇ ಆಗಿ ಬಂದಿದೆ. ಅದು ಹಾಗಾಗಿ ನಾವು ಮನಸ್ಪೂರ್ವಕವಾಗಿ 100% ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ದೇವೇಗೌಡರು ಖುದ್ದಾಗಿ ಹೋಗಿ ಭಾಗವಹಿಸಿದ್ರು, ಎಲ್ಲ ಮಾಡಿದ್ರು ಅಲ್ವಾ?
ಹೌದು. ಅಂದ್ರೆ ನಿಮ್ ಪ್ರಶ್ನೆ ಇವಾಗ ಅಲ್ಲಿಂದ ಬರೋದು ಶಂಕುಸ್ಥಾಪನೆ ಕರೆದವ್ರು ಅನಾವರಣಕ್ಕೆ ಯಾಕೆ ಕರೀಲಿಲ್ಲ?
ಅವತ್ತು ಹೇಳ್ತೀನಿ ಕೇಳಿತೀನಿ, ಶಂಕುಸ್ಥಾಪನೆ ಮಾಡಿದಾಗ ಎಲೆಕ್ಷನ್ ದೂರ ಇತ್ತು.
ಹೌದಾ?
ಶಂಕುಸ್ಥಾಪನೆ ಮಾಡಿದಾಗ ಇವರಿಗೆ ಪಬ್ಲಿಸಿಟಿ ಬೇಕಿತ್ತು, ಅದಕ್ಕೆ ಎಲ್ಲ ಪಕ್ಷದವರು ಕರೆದ್ರು, ಅದೆಲ್ಲ ಮುಗೀತು. ಸರ್ಕಾರದ ದುಡ್ಡಲ್ಲಿ ಮಾಡ್ತಾರೆ,
ಅಲ್ಲ ಪ್ರತಾಪ್ ಅವರೇ, ಈಗ್ಲೂ ನೀವ್ ಯಾಕೆ ಹಂಗೆ ಯೋಚನೆ ಮಾಡ್ಬಾರ್ದು? ಈಗ್ಲೂ ಅದೇ ಪಬ್ಲಿಸಿಟಿ ಬೇಕು, ಬಟ್ ಆ ಪಬ್ಲಿಸಿಟಿ ಬೇರೆಯವ್ರಿಗೆ ಹೋಗ್ಬಾರ್ದು.
ಬೇರೆಯವ್ರಿಗೆ ಹೋಗ್ಬಾರ್ದು ಅಲ್ಲ.
ಯಾಕೆ ಆಗ್ಬಾರ್ದು ಅದು?
ಅದನ್ನೇ ಹೇಳ್ತೀನಿ ಬನ್ನಿ. ಅವ್ರ ಪ್ರಕಾರ ಈಗ ಸರ್ಕಾರದ ದುಡ್ಡಲ್ಲಿ ಪ್ರತಿಮೆ ಮಾಡಿದ್ರು, ಹೌದಲ್ವಾ? ಈಗ ದೇವೇಗೌಡರು ಯಾರೋ ಈ ಕರ್ನಾಟಕದ ನೆಲದಿಂದ ಈ ದೇಶವನ್ನು ಆಳಿದ ಏಕೈಕ ವ್ಯಕ್ತಿ ಪ್ರಧಾನಿ ದೇವೇಗೌಡರೊಬ್ಬರೇ.
ದೇಶದ ಪ್ರಧಾನಿ.
ಮುಂದೆ ಯಾವಾಗ ಆಯ್ತಾರೋ, ಯಾರು ಆದ್ರೆ ಸಂತೋಷ, ಯಾವಾಗ ಆಗ್ತಾರೋ ನಮಗೂ ಗೊತ್ತಿಲ್ಲ.
Right right right.
ಇವತ್ತಿನ ಪರಿಸ್ಥಿತಿಲಿ ಆಗ್ತಾ ಕಾಣಿಸ್ತಿಲ್ಲ. ಸೊ ಅಂಥವ್ರನ್ನ ಕರೀಲಿಲ್ಲ. ಆದ್ರೆ ಈಗ ಸರ್ಕಾರದಲ್ಲಿ ಈಗ ಹುದ್ದೆಯಲ್ಲಿ ಇರೋರ್ನ ಅಲ್ಲಲ್ಲ, ನಾನು ಹೇಳ್ತೀನಿ ಸರ್,
ಈಗ ಪ್ರತಾಪ್ ಅವರೇ, ಕೆಲವ್ರು ಹೇಳ್ತಾರಲ್ಲ, ನೀವು ಈ ಆಹ್ವಾನ ರಾಜಕಾರಣ ಮಾಡಿ ಅನುಕಂಪ ಗಿಟ್ಟಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಿ ಅಂತಾರೆ.
ಅಲ್ಲ ಮುಂದಕ್ಕೆ ಹೋಗೋಣ. ಅನುಕಂಪ ಎಲ್ಲ ಇಲ್ಲ ಸರ್. ನೋಡಿ, ಈಗ ಒಂದು ಕಾರ್ಯಕ್ರಮ, ಈಗ ಸರ್ಕಾರ ನಡೆಸೋ ಕಾರ್ಯಕ್ರಮಕ್ಕೆ ಹೋಗಿ ದೇವೇಗೌಡರು ಇವತ್ತು ಹೆಸರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಯ್ತಾ?
ಬಂದೆ. ಹ್ಮ್ ಹ್ಮ್
ಆದ್ರೆ ನಾವ್ ಹೇಳೋದಿಷ್ಟೇ, ಇವರು ಕಾರ್ಯಕ್ರಮ ಕರೆದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಿನ್ನೆ ರಾತ್ರಿ ಲೆಟರ್ ಬರೆದು ಬಿಟ್ಟು ಎಲ್ಲ ಕಡೆ ಪಬ್ಲಿಸಿಟಿ ಮಾಡೋಂಥ ನಾಟಕ ಯಾಕೆ ಆಡ್ಬೇಕು?
ಅಂದ್ರೆ ದೇವೇಗೌಡರ ಆಹ್ವಾನ ಪತ್ರ ನಿನ್ನೆ ರಾತ್ರಿ ಕೊಟ್ಟರು.
ಅದು ಎಂತ ತರಾತುರಿಯಲ್ಲಿ ಬರ್ದವ್ರೆ, ಭಾಗವಹಿಸಬೇಕು ಅನ್ನೋದೇ ತಪ್ಪು ಬರ್ದವ್ರೆ.
ಹ್ಮ್ ಹ್ಮ್ ಹ್ಮ್
ಭಾಗವಹಿಸಬೇಕು, ಇದು ಇದು
ಇದು ಕಾಟಾಚಾರಕ್ಕೆ ಮಾಡಿದ್ದು ಅಂತೀರಿ.
ಇಲ್ಲಿ ಕೇಳಿ, ಈಗ
ಕಾಟಾಚಾರಕ್ಕೆ ಅಂದ್ರೆ ಜನರನ್ನ ಅಲ್ಲ, ಇವರು ಜನರನ್ನ ದಡ್ರು ಅನ್ಕೊಂಡವ್ರೆ, ಮೂರ್ಖರು ಅಂತ ಅನ್ಕೊಂಡವ್ರೆ.
ಒಂದ್ ಸೆಕೆಂಡ್. ಹ್ಮ್ ಹ್ಮ್
ಎಲ್ಲ ದಡ್ರನ್ ಮಾಡಕ್ ಹೊರಟವ್ರೆ,
ಅಲ್ಲ
ಹಾಗಾಗಿ ಇವ್ರು ಇನ್ನೂ ಜನಗಳನ್ನ ಇದ್ ಮಾಡಕ್ ಹೊರಟಿಯಾರ ಅಷ್ಟೇ,
ದಡ್ರನ್ ಮಾಡಕ್ ಹೊರಟವ್ರೆ, ಜನಗಳು ಮೂರ್ಖರಲ್ಲ.
ಅಲ್ಲ, ಇಲ್ಲಿ ಯಾಕೋ ಇಲ್ಲೇ ಒಂದ್ ಮೈತ್ರಿ ಆಗ್ತಿರೋ ಇದೆಯಲ್ಲ ಮತ್ತೆ.
ಆಯ್ತಾ? ಅದು ಅಷ್ಟೇ ಅಲ್ಲ ಸರ್, ಇರಿ, ಒಂದು ರಾಜ್ಯ ಸರ್ಕಾರದ ಒಂದು
ಹಾ ಹಾ
ಇರೋ ಸಾಕು ಮಾತಾಡ್ತಾ ಇದ್ದೀವಿ.
ಕಾರ್ಯಕ್ರಮ ಅಂದ್ರೆ ಅದರ ಅಧ್ಯಕ್ಷತೆ ಯಾರು ವಹಿಸ್ಕೋಬೇಕು?
ಹಾ ಲಕ್ಷ್ಮಣರೇ ಬಂದೆ.
ವಿವೇಕ್ ರೆಡ್ಡಿ ಅವರು ಒಪ್ತಾರೆ ನಮ್ಮ
ಹ್ಮ್
ಸ್ಥಳೀಯ ಶಾಸಕ ವಹಿಸ್ಕೋಬೇಕಲ್ವಾ?
ಮಾತನ್ನ.
ಹ್ಮ್
ಸ್ಥಳೀಯ ಶಾಸಕಂಗೆ ಎಷ್ಟು ಗಂಟೆಗೆ ಫೋನ್ ಮಾಡ್ತಾರೆ ಇವರು?
ಹ್ಮ್ ಹ್ಮ್
ನಿನ್ನೆ ರಾತ್ರಿ 8:30ಗೆ ಫೋನ್ ಮಾಡ್ತಾರೆ.
ಬೆಳಿಗ್ಗೆ
ಯಾರು? ಶ್ರೀಮಾನ್ ಅಶ್ವಥ್ ನಾರಾಯಣರವರು ಏನು ಆ ಇದಕ್ಕೊಂದು ಉಪಾಧ್ಯಕ್ಷರಾಗಿದ್ದಾರೆ, ಅವ್ರ ಆಫೀಸಿಂದ ಯಾರೋ ಒಬ್ರು ಅಸಿಸ್ಟೆಂಟ್ ಫೋನ್ ಮಾಡಿ ರಾತ್ರಿ 8:30ಗೆ ಫೋನ್ ಮಾಡಿ ಹೇಳ್ತಾರೆ,
ಹ್ಮ್
PA.
ನಿಮ್ಮನ್ನು ಆಹ್ವಾನಿಸಬೇಕು, ಬರ್ಬೋದಾ ಅಂತ. ಅವ್ರು ಏನು ಹೇಳ್ಬೇಕು ಅದಕ್ಕೆ? ಇದು ಒಂದು ಕಂಪ್ಲೀಟ್ ಆಗಿ
ಯಾಕೋ ಇದು ಚರ್ಚೆ
ಅಲ್ಲ ಒಂದ್ ನಿಮಿಷ,
ಸರ್, ಇದು ಇದು
ವೈಯಕ್ತಿಕವಾಗಿ ಇವ್ರು ಕರೀಲಿಲ್ಲ ಅವ್ರು ಕರೀಲಿಲ್ಲ.
ಅಲ್ಲ ಅಲ್ಲ ಒಂದ್ ನಿಮಿಷ,
ಇದು ಹೇಗಿದೆ ಸರ್, ಇದು ಸರ್ಕಾರದ
ಅರೆ, ಸಾಧನೆ ಏನು?
ಒಂದ್ ನಿಮಿಷ. ಅಲ್ಲ
ಕೆಂಪೇಗೌಡ ಮಾಡಿದ ಸಾಧನೆ ಏನು?
ದುಡ್ಡಲ್ಲಿ ಇವ್ರ ಜಾತ್ರೆ.
ಯಾರನ್ನ ನಾವು ಇವತ್ತು ನೆನಪಿಸ್ಕೊಬೇಕು?
ದೇವೇಗೌಡರು ನೋಡಿ ಸರ್,
ಪ್ರತಾಪ್ ಅವರೇ,
ಒಂದು ನೆನಪಿನ
ಈಗ ಕೆಂಪೇಗೌಡರು, ಈಗ ಬೆಂಗಳೂರಿನ
ಒಂದ್ ನಿಮಿಷ ಪ್ರತಾಪ್ ಅವರೇ.
ಏನಿದೆ, ಒಂದು ಕೋಳಿ ಜಗಳ ಆದಂಗೆ ಆಯ್ತಿದು,
ಕಟ್ಟಿದ ಸರ್, ಬೆಂಗಳೂರಿನ
ಪ್ರತಾಪ್ ಅವರೇ, ಒಂದ್ ನಿಮಿಷ.
ಸಣ್ಣ ಕೋಳಿ ಜಗಳ ಆದಂಗೆ ಆಯ್ತಿದು.
ಕಟ್ಟಿದ ಕೆಂಪೇಗೌಡರು ಬಿಟ್ರೆ, ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರು ಬಿಟ್ರೆ ನಂತರದ
ಕೋಳಿ ಜಗಳ ಅಲ್ಲ ರೀ, ಅವರೇ, ಒಂದು
ನನ್ನನ್ನು ಕರೀಲಿಲ್ಲ, ಅವ್ರನ್ನ ಕರೀಲಿಲ್ಲ.
ಸ್ವತಂತ್ರ ನಂತರದ ಭಾರತದಲ್ಲಿ
ನ್ಯಾಷನಲ್ ಪಾರ್ಟಿ ಅಂತ ನೀವು ಕರ್ಕೊಳ್ಳೋರ್ಗು
ಇದೇ ಹಿಂಗೆ ನಾವು
ಅಲ್ಲ, ಇದು ಒಂದ್ ನಿಮಿಷ.
ಬೆಂಗಳೂರಿನ ಅಭಿವೃದ್ಧಿಗೆ ದೇವೇಗೌಡರ ಕೊಡುಗೆ.
ಪ್ರೋಟೋಕಾಲ್
ಓಕೆ, ಅಲ್ಲ, ನೀವ್ ಹೇಳ್ತೀರಿ ಪ್ರಧಾನಿಗಳ ಬಗ್ಗೆ
ಭಾರತದಲ್ಲಿ ನಾವು ನಿಖಿಲ್.
ಬಿಜೆಪಿ ಅವ್ರಿಗೆ ಒಂದು ಪ್ರೋಟೋಕಾಲ್ ಫಾಲೋ ಮಾಡ್ಬೇಕು ಅನ್ನೋದು ಗೊತ್ತಿಲ್ವಾ ಸರ್?
ನಮ್ಮೆಲ್ರಿಗೂ ಗೌರವ ಇದೆ, ಮಾಜಿ ಪ್ರಧಾನಿಗಳು ದೇವೇಗೌಡರ ಬಗ್ಗೆ ಅವ್ರು ಆಹ್ವಾನ ಕೊಡ್ಲಿಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಿದೀವಿ. ನಿನ್ನೆ ರಾತ್ರಿ ಲೆಟರ್ ಬರೆದ್ರು ಅಂತ ಹೇಳ್ತಿದ್ರೆ ಅದು ಚರ್ಚೆ ಆಗುತ್ತೆ. ಪ್ರಶ್ನೆ ಇರೋದಿಲ್ಲಿ ವ್ಯಕ್ತಿ, ಯಾರ ವ್ಯಕ್ತಿತ್ವ, ಯಾರ ಕೊಡುಗೆಯನ್ನ ನಾವು ಸಂಭ್ರಮಿಸೋದಕ್ಕೆ ಮುಂದಾಗಿದ್ದೀವಿ, ಅದಕ್ಕಿನ್ನ ದೊಡ್ಡದು ವೈಯಕ್ತಿಕ ಪ್ರತಿಷ್ಠೆ ಆಗೋಯ್ತಾ? ಎಲ್ಲ ನಿಮ್ಮ ಆಲೋಚನೆಗಳು ನಿಮ್ಮ ಹತ್ರನೇ ಇರಲಿ. ಒಂದು ಬ್ರೇಕ್ ತಗೊಳ್ಳೋ ಅನಿವಾರ್ಯತೆ ನನಗಿದೆ. ಬ್ರೇಕ್ ನಂತರ ಚರ್ಚೆ ಮುಂದುವರಿಯುತ್ತೆ, ನೋಡ್ತೀರಿ To The Point. ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.